ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ತುಂಬ ದಿನನೇ ಆಗಿತ್ತು ವೀಡಿಯೋ ಶೇರ್ ಮಾಡಿಕೊಂಡು. ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಡೈಲಿ ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕು, ಹಂಗಾಗಿ ಟೈಮೇ ಸಿಗ್ತಾ ಇಲ್ಲ ಲಾಂಗ್ ವೀಡಿಯೋಸ್ ಮಾಡೋದಕ್ಕೆ. ತುಂಬ ದಿನ ಆಗಿತ್ತು, ಹಂಗಾಗಿ ಇವತ್ತು ಊರಿಗೆ ಬಂದಿದ್ದೆ ಶಿರಾಕ್ಕೆ. ಒಂದು ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊಳ್ಳೋಣ ಒಂದು ವೀಡಿಯೋ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಶಿರಾಕ್ಕೂ ನನಗೂ ಈ ಸರಿ ತುಂಬ ನಂಟು ಬೆಳೆದಿದೆ ಈ ವರ್ಷ ಅಂತೂ. ತುಂಬ ಸಲ ಓಡಾಡಿದ್ದೀನಿ ಈ ವರ್ಷದಲ್ಲಿ ಶಿರಾಕಂತೂ. ಯಾಕಂದರೆ ಈ ಶಿರಾ ಕಡೆನೇ ಈ ಸರಿ ಫಂಕ್ಷನ್ಗಳು ಜಾಸ್ತಿ ಇರೋದು. ಇವತ್ತು ಸಹ ಅಷ್ಟೇ ನಮ್ಮ ಅಕ್ಕರೂರಿಗೆ ಹೋಗ್ಬೇಕಾಯ್ತು. ನಮ್ಮ ಅಕ್ಕರೂರಿಗೆ ಹೋಗ್ಬೇಕಂದ್ರೆ ಶಿರಾಕ್ಕೆ ಬಂದೇ ಬರಬೇಕಾಗಿತ್ತು. ಹಾಗಾಗಿ ಶಿರಾದಲ್ಲಿ ಬಂದು ಇನ್ನೊಂದು ಬಸ್ಸು ಚೇಂಜ್ ಮಾಡಿಕೊಂಡು ಈಗ ನಮ್ಮ ಅಕ್ಕರೂರಿಗೆ ಬಂದೆ. ಇದು ಕಂಡೆನಹಳ್ಳಿ ಅಂತ ಹೇಳ್ಬಿಟ್ಟು ಧರಂಪುರದ ಹತ್ರ ಇದೆ. ನಮ್ಮ ಅಕ್ಕರೂರಲ್ಲಿ ಇವತ್ತು ಮಾರಮ್ಮನ ಹಬ್ಬ. ಹಂಗಾಗಿ ನಮ್ಮ ಅಕ್ಕ ತುಂಬ ಬಲವಂತ ಮಾಡಿದ್ಲು, ತುಂಬ ವರ್ಷಗಳಾಗಿತ್ತು ಇಲ್ಲಿಗೆ ಬಂದು. ಹಂಗಾಗಿ ಈ ಸರಿ ಬಂದೆ. ಮಹತ್ ಬಂದಿಲ್ಲ, ನಾನು ಪ್ರತೀಕ್ ಇಬ್ಬರೇ ಬಂದಿರೋದು. ಯಾಕಂದರೆ ಮಹತ್ಗೆ ಎಕ್ಸಾಮ್ ಟೈಮು, ನಾನು ಬರಲ್ಲ ಮಮ್ಮಿ ನೀವೇ ಹೋಗಿ ಬರ್ರಿ ಅಂತ ಹೇಳಿದ್ದ. ಹಾಗಾಗಿ ನಾನು ಪ್ರತೀಕ್ ಮಾತ್ರ ಬಂದ್ವಿ. ಮಹತ್ತು ಮತ್ತು ಅವರಪ್ಪ ಬೆಂಗಳೂರಲ್ಲೇ ಇದ್ದಾರೆ. ನಾನು ಬಂದಿದ್ದು ಸ್ವಲ್ಪ ಲೇಟಾಗಿತ್ತು. ನಾನು ಬರೋ ಅಷ್ಟರಲ್ಲಿ ಆರತಿಗಳೆಲ್ಲ ಹೋಗಿದ್ವು. ಈ ಕ್ಲಿಪ್ಪಿಂಗು ನಮ್ಮಕ್ಕ ತೊಗೊಂಡಿದ್ಲು, ನಮ್ಮಕ್ಕ ಬೇಗನೆ ಬಂದಿದ್ಲು. ಹಂಗಾಗಿ ಅವಳು ವಿಡಿಯೋ ಸ್ವಲ್ಪ ಮಾಡ್ಕೊಂಡಿದ್ಲು. ನನಗೆ ಸ್ವಲ್ಪ ಎಲ್ಪ್ ಆಯಿತು ಶೇರ್ ಮಾಡ್ಕೊಳ್ಳೋದಕ್ಕೆ. ನಾನು ಬಂದಾಗ ಹೋಗಲೇ ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆ ಅಷ್ಟರಲ್ಲಿ ಆರತಿಗಳೆಲ್ಲ ಹೋಗಿದ್ವು. ತುಂಬ ಚೆನ್ನಾಗಿ ಮಾಡ್ತಾರೆ ಹಳ್ಳಿ ಕಡೆ ಮಾತ್ರ. ಇದೆನ್ ಇದನ್ನೆಲ್ಲ ನೋಡಬೇಕಂದ್ರೆ ನಮ್ಮ ಹಳ್ಳಿಗೆ ಬರಬೇಕು. ಸಿಟಿಯಲ್ಲೆಲ್ಲ ಇದನ್ನ ನೋಡೋದಕ್ಕೆ ಅವಕಾಶ ಸಿಗಲ್ಲ ನಮಗೆ. ಇಲ್ಲಿ ಬಂದಾಗ ಒಂಥರ ಖುಷಿಯಾಗುತ್ತೆ, ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು ಈ ಸರಿ ಮಾರಮ್ಮನ ಹಬ್ಬ ಅಂತೂ ನಮ್ಮ ಅಕ್ಕವ್ರ ಊರಲ್ಲಿ. ಆದರೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಒಂದೊಂದು ಚಿಕ್ಕದಾಗಿತ್ತು ಕ್ಲಿಪ್ಪಿಂಗು, ಅದನ್ನೇ ಶೇರ್ ಮಾಡಿಕೊಂಡೆ. ತುಂಬ ಜನ ಬಂದಿದ್ದರು. ನಾನು ಇಲ್ಲಿಗೆ ತುಂಬ ವರ್ಷಗಳೇ ಆಗಿತ್ತು ಬಂದು. ಹಂಗಾಗಿ ಅಪರೂಪಕ್ಕೆ ಬಂದಿದ್ನಿ ಬಿಡು, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರೋಣ ಅಂತೇಳ್ಬಿಟ್ಟು ನಾನು ಮೊಬೈಲೇ ಯೂಸ್ ಮಾಡಿಲ್ಲ. ಯಾಕಂದರೆ ನನಗೆ ಇತ್ತೀಚೆಗೆ ಸ್ಯಾರಿ ವೀಡಿಯೋಸ್ ಮಾಡಿ ಮಾಡಿ ವೀಡಿಯೋಸು ಅವಾಗಲೇ ಒಂಥರ ವೀಡಿಯೋ ಮೊಬೈಲ್ ನೋಡಿದರೆ ಒಂಥರ ಅಲರ್ಜಿ ಅನ್ನೋ ಥರ ಆಗಿಬಿಟ್ಟೈತೆ. ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಮತ್ತು ಟೈಮೂ ಇರಲಿಲ್ಲ, ಜನದಲ್ಲಿ ವೀಡಿಯೋ ಮಾಡ್ಕೊಳ್ಳೋ ಅಷ್ಟು ಟೈಮೂ ಇರಲಿಲ್ಲ. ಸರಿ ಬಿಡು ಹೋಗಲಿ ಅಂತೇಳ್ಬಿಟ್ಟು ಸುಮ್ಮನೆ ಅದು ಯಾವುದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಒಂದು ಅಲ್ಲಲ್ಲ ಒಂದು ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೆ. ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ದೊಡ್ಡಮ್ಮರ್ದು, ನಮ್ಮ ಅಕ್ಕವ್ರದ್ದು ಮತ್ತು ನಮ್ಮ ದೊಡ್ಡಮ್ಮರ್ದು ಅಕ್ಕಪಕ್ಕನೇ ಊರು. ಅಂದರೆ ಒಂದು ಕಿಲೋಮೀಟ್ರ್ ಆಗು ಆಗುತ್ತೆ ಕಂಡೇನಹಳ್ಳಿಯಿಂದ ನಮ್ಮ ದೊಡ್ಡಮ್ಮರ್ದು ಬಿ ಕೆ ಟಿ ಅಂತೇಳ್ಬಿಟ್ಟು ಅಲ್ಲಿಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ನಮಗೆ ಆ ಊರಿಗೆ ಹೋಗಿ ಬರ್ದಿದ್ದು ಸಮಾಧಾನನೇ ಆಗಲ್ಲ. ಎಲ್ಲರೂ ಅಲ್ಲೇ ಇದ್ದರು ನಮ್ಮ ಅಕ್ಕವ್ರ ಮನೆಯಲ್ಲೇ. ಆದರೂ ನಮ್ಗೆ ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ನಾವಲ್ಲಿ ಆಟ ಆಡಿ ಬೆಳೆದಿರೋದ್ರಿಂದ ಆ ಊರಿಗೆ ಹೋಗ್ದಲೇ ಬರೋಕ್ಕಾಗಲ್ಲ. ಹಂಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಐದೂವರೆಗೆ ಎದ್ದಿದ್ವಿ. ಎದ್ದ ತಕ್ಷಣ ನಾನು, ನಮ್ಮ ಅತ್ತಿಗೆ, ನಮ್ಮ ಅಕ್ಕ ಬಂದುಬಿಟ್ವಿ. ಇಲ್ಲಿ ಹೊಲದಲ್ಲಿ ಸೊಪ್ಪು ಬೇರೆ ಇತ್ತು, ಅದನ್ನ ಕಿತ್ಕೊಂಡು ಹೋದಂಗೆ ಆಗುತ್ತೆ, ಹಂಗೆ ಮನೆ ನೋಡ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಬಿ ಕೆ ಟಿ ಅಂತೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಮ್ಮ ದೊಡ್ಡಮ್ಮರ ಮನೆ ಎದುರುಗಡೆನೆ ಹೊಲ ಇದೆ. ಹೊಲದಲ್ಲಿ ರೇಷ್ಮೆ ಹಾಕಿದ್ದಾರೆ. ರೇಷ್ಮೆಯಲ್ಲಿ ಸೊಪ್ಪು ತುಂಬ ಚೆನ್ನಾಗಿತ್ತು. ಅನ್ನೆ ಸೊಪ್ಪು ಅಂತೇಳ್ಬಿಟ್ಟು ಈ ಸೊಪ್ಪು ಸಖತ್ತಾಗಿರುತ್ತೆ.
ಸೊಪ್ಪು ಸಾಂಬಾರು ಬಸ್ ಸಾಂಬಾರು ಮಾಡೋದಕ್ಕೂ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಮತ್ತು ಕುಪ್ಸೊಪ್ಪು ಅಂತ ಮಾಡ್ತೀವಿ. ಆ ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಕೋಲನ್ನೇ ಸೊಪ್ಪು ಅಂತೇಳ್ಬಿಟ್ಟು ಚಿಕ್ಕದಾಗಿ ಉದ್ದವಾಗಿರುತ್ತೆ, ಇದು ಸಖತ್ತಾಗಿರುತ್ತೆ ಟೇಸ್ಟು. ಹಾಗಾಗಿ ನಮ್ಮ ಅತ್ತಿಗೆ ಹೇಳ್ತಾಯಿದ್ರು, ಕೋಲನ್ನೇ ಸೊಪ್ಪು ಕಿತ್ಕೊಳ್ರಿ, ಅಗಲ ಇರೋ ಎಲೆದು ಕಿತ್ಕೊಬಿಡ್ರಿ, ಅದು ಅಷ್ಟೊಂದು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು. ನೋಡಿ ಇದು ಕೋಲನ್ನೇ ಸೊಪ್ಪು ಅಂತೇಳ್ಬಿಟ್ಟು ಚಿಕ್ಕದಾಗಿರೋದು. ಇದು ಬಂದುಬಿಟ್ಟು ಸ್ವಲ್ಪ ಅಗಲ ಬರುತ್ತೆ ಎಲೆ, ಇದಕ್ಕಿಂತ ಕೋಲನ್ನೇದಾದರೆ ಚೆನ್ನಾಗಿರುತ್ತೆ, ಅದನ್ನು ಕಿತ್ಕೊ ಅಂತೇಳ್ಬಿಟ್ಟು ನಮ್ಮ ಅತ್ತಿಗೆ ನಮಗೆ ಹೇಳ್ತಾಯಿದ್ರು. ತುಂಬ ಎಲ್ಪ್ ಮಾಡ್ತಾರೆ ನಮ್ಮ ಅತ್ತಿಗೆ ಅಂತ. ಈ ಥರ ತರಕಾರಿ ನಾವು ಬೆಂಗಳೂರಿಗೆ ಬಂದಿದ್ವಿ ಅಂದರೆ ಎಲ್ಲಾದರೂ ತಂದು ಕೊಡ್ತಾರೆ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅಮ್ಮಿ ಒಂದೊಂದು ವಾರದ ತನಕ ನೀವು ಆರ್ಗ್ಯಾನಿಕ್ ಊಟ ತಿಂತೀರಿ ಹೇಳಮ್ಮಿ ಅಂತ ಹೇಳ್ತಾರೆ. ಅಂದರೆ ನಾವು ಒಂಥರ ಕ್ಲೋಸಾಗಿ ಮಾತಾಡ್ತೀವಿ ಅಮ್ಮಿ ಅಮ್ಮಿ ಅಂದ್ಕೊಂಡು. ಹೇಳ್ತಾಯಿದ್ರು, ಅಮ್ಮಿ ಇನ್ನೊಂದು ವಾರದ ತನಕ ಆರ್ಗ್ಯಾನಿಕ್ ಊಟ ಮಾಡ್ತೀರಲ್ಲೇ ನಮ್ಮಿ ಅಂತ ಹೇಳ್ತಾಯಿದ್ರು. ತುಂಬ ರಿಸ್ಕ್ ತೊಗೊಂಡು ನಮಗೆ ತರಕಾರಿಗಳೆಲ್ಲ ತಂದು ಕೊಡ್ತಾರೆ. ಖುಷಿಯಾಗುತ್ತೆ ನಮ್ಮ ಅತ್ತಿಗೆ ನೋಡ್ತಾಯಿದ್ರೆ. ಅಂದರೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಒಂದು ಎಷ್ಟೇ ಕೋಪದಲ್ಲಿ ಮಾತಾಡಿದರೂ ಬೇಜಾರು ಮಾಡ್ಕೊಳ್ಳಲ್ಲ. ಅದೊಂದಕ್ಕೆ ನಮ್ಮ ಅತ್ತಿಗೆ ನಮಗೆ ತುಂಬ ಇಷ್ಟ ಆಗ್ತಾರೆ. ನಮ್ಮ ಅಣ್ಣನ ಹೆಂಡ್ತಿ ತುಂಬ ಕ್ಲೋಸಾಗಿರ್ತೀವಿ. ಎಷ್ಟು ಏನೇ ಅಂದ್ರೂ ಕೋಪ ಮಾಡ್ಕೊಳ್ಳಲ್ಲ. ಒಂದು ಸ್ವಲ್ಪ ಹೊತ್ತು ಬೇಜಾರಾಗ್ತಾರೆ, ಆಮೇಲೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಇದು ನೋಡಿ ನಮ್ಮ ಅಣ್ಣ ಅಡಿಕೆ ತೋಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಸಿಗಳೆಲ್ಲ ಬೆಳೆಸಿದ್ದಾರೆ. ಇನ್ನೂ ತುಂಬ ಸಸಿಗಳಿದ್ವು, ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಇವಾಗ ಇಷ್ಟಿದೆ. ನಮ್ಮ ಅಣ್ಣನಿಗೂ ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗು. ಅವರು ಇಬ್ಬರು ದೊಡ್ಡವರಿಬ್ಬರು ಹಾಸ್ಟೆಲಲ್ಲಿದ್ದಾರೆ, ಚಿಕ್ಕೋಳೊಬ್ಳಿದ್ದಾಳೆ ಸದ್ಯಕ್ಕೆ. ಈಗ ಯಾರೂ ಇಲ್ಲ ಈ ಮನೇಲೆಲ್ಲ, ನಮ್ಮ ಅಕ್ಕಾರ ಮನೆಯಲ್ಲಿದ್ದಾರೆ. ನಮ್ಮ ದೊಡ್ಡಪ್ಪ ನಿನ್ನೆ ಸ್ವಲ್ಪ ಸಾಂಬಾರಿತ್ತು ಆ ಪಾತ್ರೆಯಲ್ಲಿ, ಕಪ್ಪಾಗಿದೆ ನೋಡಿ ಆ ಪಾತ್ರೆಗೆ, ಅದನ್ನ ಇವರೆಲ್ಲ ನಮ್ಮ ಅಕ್ಕರ ಮನೆಗಿದ್ದರು, ಸಾಂಬಾರು ಬಿಸಿ ಮಾಡೋಣ ಅಂತೇಳ್ಬಿಟ್ಟು ಸ್ಟವ್ ಮೇಲೆ ಇಟ್ಟು ಮರ್ತು ಬಿಟ್ಟಿದ್ದಾರೆ, ನೋಡಿಕೊಂಡೇ ಇಲ್ಲ. ನಮ್ಮ ಅಕ್ಕರ ಮನೆಗೆ ಬಂದಿದ್ದಾರೆ, ಸ್ಟವ್ ಮೇಲೆ ಸಾಂಬಾರಿಟ್ಟು. ನಮ್ಮ ಅಣ್ಣ ಹಿರಿಯೂರ್ಗೆ ಹೋಗಿದ್ದ, ಅವ್ನು ಬಂದು ನೋಡಿಕೊಂಡಾಗ ಪಾತ್ರೆ ಎಲ್ಲ ಕಪ್ಪಾಗಿತ್ತು, ಅದು ಬರುತ್ತಾ ಇಲ್ಲ ಗೊತ್ತಿಲ್ಲ. ಅದನ್ನು ನಮ್ಮ ಅತ್ತಿಗೆ ಇನ್ನೂ ನೀರಲ್ಲಿ ನೆನೆಸಿ ಇಟ್ಟಿದ್ದಾರೆ, ಬರುತ್ತಾ ಇಲ್ಲ ತೊಳೆ ಬಳಸೋದಕ್ಕೆ. ಈಗ ಅಲ್ಲಿಂದ ಸೊಪ್ಪೆಲ್ಲ ಕಿತ್ಕೊಬಂದ್ವಿ. ನಮ್ಮ ದೊಡ್ಡಮ್ಮ ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಡುತ್ತೆ. ಇವರೇ ಇಲ್ಲಿ ನಿಂತ್ಕೊಂಡಿದ್ದಾರಲ್ಲ ಅವರು, ಮಂಚದ ಮೇಲೆ ಕೂತಿರೋರು ನಮ್ಮ ಸೋದ್ರ ಮಾವ, ನಮ್ಮ ಮಾವನ ಪಕ್ಕದಲ್ಲಿ ಕೂತ್ಕೊಂಡಿರೋರು ನಮ್ಮ ಅಜ್ಜಿ, ನಮ್ಮಮ್ಮವರು ಚಿಕ್ಕಮ್ಮ, ಇವರು ನಮ್ಮಕ್ಕ, ಚೇರ್ ಮೇಲೆ ಕೂತಿರೋರು ನಮ್ಮಣ್ಣ. ಈಗ ಬೆಳಿಗ್ಗೆನೇ ಎಲ್ಲ ಅಲ್ಲೋಗಿ ಸೊಪ್ಪೆಲ್ಲ ಕಿತ್ಕೊಂಡು ಬಂದ್ವಿ. ಈಗ ಊಟ ಸಹ ಆಯಿತು. ಬೆಳಗ್ಗೆ ಆವಾಗಲೇ ಒಂದು ಹತ್ತು ಗಂಟೆ ಆಗಿತ್ತು. ಊಟ ಎಲ್ಲ ಬಿಸಿ ಮುದ್ದೆ ಮಾಡಿಬಿಟ್ಟು ಊಟ ಎಲ್ಲ ಮಾಡಿ ಇವಾಗೆಲ್ಲ ಪಾತ್ರೆಗಳೆಲ್ಲ ತೊಳೆದಿಡ್ತಾ ಇದ್ವಿ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ನಾವು ಸಹ ಬೆಂಗಳೂರಿಗೆ ಹೊರಡಬೇಕು. ಅಂದರೆ ನಾವು ಯಾವುದೇ ಊರಿಗೆ ಹೋಗಲಿ ಅವ್ರು ಮಾಡಿಟ್ಟಿರೋದು ಊಟ ಮಾಡಿ ಮಾತ್ರ ಬರಲ್ಲ. ಎಲ್ಲ ಹೋಗಿದ ತಕ್ಷಣ ಎಲ್ಲರೂ ಒಂದೊಂದು ಕೆಲಸ ಮಾಡಿ ಎಲ್ಲ ನೀಟಾಗಿ ಅಚ್ಚುಕಟ್ಟು ಮಾಡೇ ಬರೋದು. ಈಗ ನಮ್ಮ ಅಮ್ಮರ ಊರಿಗೆ ಹೋಗಲಿ, ನಮ್ಮ ದೊಡ್ಡಮ್ಮರ ಊರಿಗೆ ಹೋಗಲಿ, ಮತ್ತು ನಮ್ಮ ರಿಲೇಷನ್ ಯಾವುದೇ ಊರಿಗೆ ಹೋದ್ರೆ ಮಾತ್ರ ನಾವು ಹೋಗಿದ ತಕ್ಷಣ ಮಾಡೋ ಮೇಯ್ನ್ ಅಂದರೆ ಕೆಲಸ, ಅಲ್ಲಿ ಏನಿರುತ್ತೋ ಅದಕ್ಕೆ ಕೆಲಸ ಮಾಡೇ ಬರೋದು. ಅವ್ರು ಮಾಡಿಟ್ಟಿರೋದು ಊಟ ಮಾಡಿ ಬರೋ ಅಭ್ಯಾಸನೇ ಇಲ್ಲ. ಅಂದರೆ ನಾನು ಮಾತ್ರ ಮಾಡಲ್ಲ, ನಮ್ಮ ಅಕ್ಕರಿರೋ ಜಾಗಕ್ಕೆ ಹೋಗಿದ್ದೀನಿ ಅಂದರೆ ನಾನು ಒಂದು ಕೆಲಸನೂ ಮಾಡಲ್ಲ. ಯಾಕಂದರೆ ಬೆಂಗಳೂರಲ್ಲಿ ನನಗೆ ಒಂದು ನಿಮಿಷವೂ ನನಗೆ ಫ್ರೀ ಅನ್ನೋದೇ ಇರಲ್ಲ. ಪ್ರತೀಕ ಚಿಕ್ಕೋನು ಯೂಟ್ಯೂಬ್ ವೀಡಿಯೋ, ಸ್ಯಾರಿ ವೀಡಿಯೋಸ್ ಅಂತೇಳ್ಬಿಟ್ಟು ಫುಲ್ಲು ಸುಸ್ತಾಗ್ಬಿಟ್ಟಿರ್ತೀನಿ. ಒಂದೊಂದು ಸಲ ಆದರೆ ಅತ್ತೇ ಬಿಡ್ತೀನಿ.
ಏನಪ್ಪ ನಂದು ಈ ಥರ ಜೀವನ ಅಂತ. ಹಾಗಾಗಿ ನಮ್ಮ ಅಕ್ಕರು ನಾನು ಈ ಒಂದು ಕೆಲಸನೂ ಹೇಳಲ್ಲ. ನಮ್ಮ ಅಕ್ಕರಿರೋ ಜಾಗಕ್ಕೆ ಹೋದರೆ ಮಾತ್ರ ನಾನು ಆರಾಮಾಗಿ ಇದ್ದು ಬರ್ತೀನಿ. ನಮ್ಮ ಪ್ರತಿಗೂ ಊಟ ಮಾಡಿಸೋದ್ರಿಂದ ಹಿಡಿದು ಅವ್ನು ಮಲಗ್ಸೋದು ಸಹ ಅವರೇ ಮಲಗಿಸ್ತಾರೆ. ನಾನು ಪ್ರತಿಗೂ ಟೆನ್ಷನೇ ಇರಲ್ಲ. ನಮ್ಮ ಅಕ್ಕರು ಇರೋ ಕಡೆ ನಾನು ಹೋದರೆ ಅವರೇ ಊಟ ಮಾಡಿಸ್ತಾರೆ, ಸ್ನಾನ ಮಾಡಿಸ್ತಾರೆ, ಮಲಗಿಸ್ತಾರೆ, ನಾನು ಆರಾಮಾಗಿರ್ತೀನಿ. ಒಟ್ಟಾರೆ ನಮ್ಮ ಅಕ್ಕನ ನಮ್ಮ ನಾನು ಹೋದರೆ ಮಾತ್ರ ನನಗೊಂದು ಕೆಲಸನೂ ಹೇಳಲ್ಲ ಆ ಥರ. ಈಗ ಊಟ ಎಲ್ಲ ಮಾಡಿಕೊಂಡು ನಮ್ಮ ಅಕ್ಕರು ಹೊಲಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ವಿ. ಇವ್ರು ಬಂದುಬಿಟ್ಟು ನಮ್ಮ ರಿಲೇಷನ್ನೇ. ತುಂಬ ಬಲವಂತ ಮಾಡಿದರು ಊಟ ಮಾಡೋದಕ್ಕೆ. ಆದರೆ ನಮಗೆ ನಾನ್ ವೆಜ್ಜು ಸ್ವೀಟ್ ಆದರೆ ಏನೋ ಒಂದು ತಿನ್ಬೋದು, ಒಂದು ಸೊಂಡಿಗೆನೋ ಹಪ್ಳನೋ ಒಂದು ಪಲ್ಯನ ಏನಾದರೂ ತಿನ್ಬೋದು. ಈ ನಾನ್ ವೆಜ್ ಊಟ ಅಂದರೆ ಒಂದು ಸಲ ಊಟ ಮಾಡಿದ್ವಿ ಅಂದರೆ ಮಾಡೋಕ್ಕೆ ಆಗಲ್ಲ. ಹಂಗಾಗಿ ಆಮೇಲೆ ಊಟ ಮಾಡ್ತೀವಿ ಅಂತೇಳ್ಬಿಟ್ಟು ಬಂದ್ವಿ. ಆಮೇಲೆ ಅಲ್ಲಿ ಹೋಗೋಕ್ಕೆ ಆಗಲಿಲ್ಲ ಅವ್ರ ಮನೆಗೆ, ಬೈಕೊಂಡ್ರೇನೋ ಗೊತ್ತಿಲ್ಲ. ಯಾಕಂದರೆ ಹತ್ರದ ಸಂಬಂಧಿಕರು, ತುಂಬ ಕ್ಲೋಸ್ ಆಗಿದ್ವಿ. ಈ ನಾನ್ ವೆಜ್ ಊಟ ಮಾಡೋಕ್ಕಾಗಲ್ಲ ಪದೇ ಪದೇ, ಏನು ಅಂದ್ಕೊಂಡ್ರೇನೋ ಗೊತ್ತಿಲ್ಲ, ಒಟ್ಟಾರೆ ಹೋಗೋಕ್ಕಂತೂ ಆಗಲಿಲ್ಲ ಊಟಕ್ಕೆ. ಈಗ ನಮ್ಮ ಅಕ್ಕವ್ರ ಹೊಲಕ್ಕೆ ಬಂದಿದ್ವಿ. ನಮ್ಮ ಅಕ್ಕ ಕಡಲೆ ಬೀಜ ಹಾಕಿದ್ಲಿ ಸರಿ, ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ನಾನು ನಮ್ಮ ಅತ್ತಿಗೆ ಸುಮ ಎಲ್ಲ ಬಂದ್ವಿ. ನಮ್ಮ ಅಕ್ಕ ದೊಡ್ಡಕ್ಕ ಅಂದರೆ ನಮ್ಮ ಸುಷ್ಮಾ ಅವರಮ್ಮ ಅವರು ಮನೆಗೆ ಬಂದಿದ್ದು. ನೋಡಿ ಈಗ ಹೊಲದಲ್ಲಿ ಸೊಪ್ಪೆಲ್ಲ ಕಿತ್ಕೊಂಡು ಅದನ್ನೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಡ್ತು ನಮ್ಮ ದೊಡ್ಡಮ್ಮ. ಎಲ್ಲ ತೊಗೊಂಡು ಬೆಂಗಳೂರಿಗೆ ಸಹ ಬಂದ್ವಿ. ಈ ಸರಿ ನಮ್ಮ ಅತ್ತಿಗೆ ಅಂತೂ ತುಂಬ ಎಲ್ಪ್ ಮಾಡಿದರು. ಹಸಿಮೆಣ್ಸಿನ್ಕಾಯಿ ಬದನೆಕಾಯಿ ನಾವು ಬಸ್ಸಲ್ಲಿ ಹೋಗ್ಲೇ ಕೂತ್ಕೊಂಡಿದ್ವಿ. ಬಸ್ ಸಹ ಹೊರಟಿತ್ತು, ಡ್ರೈವರ್ ಬಂದು ಬಸ್ಸು ಸ್ಟಾರ್ಟ್ ಮಾಡಿದರು. ಆವಾಗ ಗಾಡಿಯಲ್ಲಿ ಬೇಗ ಬಂದು ನಮ್ಮ ಅಣ್ಣನೂ ನಮ್ಮ ಅತ್ತಿಗೆ ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ತಂದು ಕೊಟ್ಟೋದ್ರು. ನಮ್ಮ ಅತ್ತಿಗೆ ಅಂತೂ ತುಂಬ ಎಲ್ಪ್ ಮಾಡ್ತಾರೆ ಈ ಥರದ ವಿಷಯದಲ್ಲಿ. ಅದೊಂದು ನಾವು ಅದೃಷ್ಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಕ್ಲೋಸ್ ಆಗಿರ್ತಾರೆ. ಎಷ್ಟೇ ಮನಸ್ತಾಪ ಬಂದ್ರೂ ಬೇಗ ಮರ್ತು ಬಿಡ್ತಾರೆ. ಬಿಡಮ್ಮಿ ನೀವಂದ ಇನ್ಯಾರಂತಾರೆ, ನಿಮಗೆ ಅದೆಲ್ಲ ಅನ್ನೋಕ್ಕೆ ಅವಕಾಶ ಇರುತ್ತೆ, ಬೇರೆಯವ್ರ ಅನ್ನೋಕ್ಕೆ ಅವಕಾಶ ಇರಲ್ಲ ಅಂತ ಹೇಳಿ ತುಂಬ ಚೆನ್ನಾಗಿ ನಮಗೆ ಅಡ್ಜಸ್ಟ್ ಆಗ್ತಾರೆ. ಅದೊಂದು ಖುಷಿ ವಿಷಯ. ನಮ್ಮ ಅತ್ತಿಗೆ ನೋಡಿದರೆ ನಮಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಇವಳು ಬಂದುಬಿಟ್ಟು ನಮ್ಮ ಸುಮನ್ ಮಗಳು ಅಂದರೆ ಸುಷ್ಮಾ ಇದ್ದಾಳಲ್ಲ, ಅವಳ ತಂಗಿ ಮಗಳು ಸನಿಹಾ ಅಂತೇಳ್ಬಿಟ್ಟು ಸಖತ್ತು ಕ್ಯೂಟಾಗಿದ್ದಾಳೆ, ಡ್ಯಾನ್ಸ್ ಸಖತ್ತಾಗಿ ಮಾಡ್ತಾಳೆ. ಆದರೆ ಅವಳದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಬರೋ ಅಷ್ಟರಲ್ಲಿ ಅವಳು ಆವಾಗಲೇ ಆರತಿ ತೊಗೊಂಡು ಹೋಗಿದ್ಲು. ಹಾಗಾಗಿ ಒಂದು ಫೋಟೋ ಇತ್ತು, ಅದನ್ನೇ ಶೇರ್ ಮಾಡಿಕೊಂಡೆ. ತುಂಬ ಕ್ಯೂಟಾಗಿದ್ದಾಳೆ, ಸಖತ್ ಆ್ಯಕ್ಟಿವ್ ಆಗಿದ್ದಾಳೆ. ಈ ಥರ ಇತ್ತು ಫ್ರೆಂಡ್ಸ್ ವೀಡಿಯೋ. ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಆಗಲಿಲ್ಲ. ಮೇಯ್ನು ಒಂದು ನಂದು ಫೋನ್ ಸ್ವಲ್ಪ ಪ್ರಾಬ್ಲಮಲ್ಲಿದೆ, ಮತ್ತು ಟೈಮ್ ಸಿಗಲಿಲ್ಲ. ತುಂಬ ವರ್ಷ ಆಗಿತ್ತು ನಮ್ಮ ಅಕ್ಕರ ಊರಿಗೆ ಹೋಗಿ, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಮನ್ಸು ಬರ್ತಾಯಿರಲಿಲ್ಲ. ಎಲ್ಲರೂ ನೋಡೋದು ಮಾತಾಡ್ಸೋದು ಅದರಲ್ಲೇ ಟೈಮ್ ಪಾಸ್ ಆಯಿತು, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಸ್ಯಾರಿ ಬಿಸ್ನೆಸ್ ಬಗ್ಗೆ ಬಂದರೆ ಪರವಾಗಿಲ್ಲ, ಚೆನ್ನಾಗಿ ರನ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ತೊಗೊಂಡಿರೋರೆಲ್ಲ ತುಂಬ ರೆಸ್ಪಾನ್ಸ್ ಕೊಡ್ತಾರೆ. ಮತ್ತು ಅಷ್ಟೇ ಕಷ್ಟ ಇದೆ ನನಗೆ ಸ್ಯಾರಿ ಬಿಸ್ನೆಸ್ ಅನ್ನೋದು. ನಾವು ಅಂದ್ಕೊಂಡಷ್ಟು ಈಸಿ ಇಲ್ಲ, ತುಂಬ ಎಫರ್ಟ್ ಹಾಕಬೇಕು, ತುಂಬ ಕಷ್ಟ ಆಗುತ್ತೆ. ಒಂದೊಂದು ಸಲ ಇದೆಲ್ಲ ಬೇಕಿತ್ತಾ ಅಂತಲೂ ಅನಿಸುತ್ತೆ. ಆದರೆ ಕಷ್ಟ ಬೀಳ್ದಲೇ ಯಾವುದು ಫಲ ಸಿಗಲ್ಲ ಅನ್ನೋದು ಮಾತ್ರ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ತುಂಬ ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾಯಿದೆ. ವಿಡಿಯೋದಲ್ಲಿ ನಾನು ಸ್ಯಾರಿ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.